ಧನುಷ್ಕೋಟಿ ಶ್ರೀರಾಮ ಬಂಡೆಗೆ ಬಾಣ ಬಿಟ್ಟ ಸ್ಥಳ ಅಂದರೆ ಇದೆ ನೋಡಿ. ಈ ಥರ ಹತ್ಕೊಂಡು ಹೋಗ್ಬೇಕು ಮೇಲೆಗೆ. ಅದು ತುಂಬ ಹೈಟ್ ಏನಿಲ್ಲ. ರಾಮ ಲಕ್ಷ್ಮಣ ಸೀತೆ ವನವಾಸ ಸಂದರ್ಭದಲ್ಲಿ ಇಲ್ಲಿಗೆ ಬಂದಿರ್ತಾರೆ. ಆಗ ಸೀತೆಗೆ ಇಲ್ಲಿ ನೋಡಿ, ರಾಮನ ಪಾದ. ಇಲ್ಲಿ ಕೂಡ ರಾಮ ಲಕ್ಷ್ಮಣ ಸೀತೆ ಮತ್ತು ಆಂಜನೇಯ ಸ್ವಾಮಿ ಅವ್ರದ್ದು ಮೂರ್ತಿನೂ ಕೂಡ ಇದೆ ಇಲ್ಲಿ. ಚೆಲುವ ದೇವಿ ವನ, ಚೆಲುವ ದೇವಿ ವನಕ್ಕೆ ಸ್ವಾಗತ ಸುಸ್ವಾಗತ. ಇಲ್ಲೇನೋ ಬರ್ದಿದ್ದಾರೆ ನೋಡಿ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯತೆ ನಮಃ, ವೃಕ್ಷೋ ರಕ್ಷಿತ ರಕ್ಷಿತಿ. ನೋಡಿ ದ್ವಾರ ಹೆಂಗಿದೆ ಅಂತ. ಸೀತಾಗುಂಡ ಇದೆಯಲ್ಲ, ಆ ಪ್ಲೇಸಿಗೆ ಹೋಗುವಂಥ ದ್ವಾರ ಇದೆ. ಈ ಥರ ಕಾಣುತ್ತೆ. ಈ ಥರ ಒಂದು ಪ್ಲೇಸಿಗೆ ಬರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನೆಲ್ಲ ಲೈಫಲ್ಲಿ ಕೂಡ. ಈ ವ್ಲಾಗ್ ಸ್ಟಾರ್ಟ್ ಮೇಲೆ ಈ ಥರ ಒಂದು ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನೋಡುವಂಥ ಭಾಗ್ಯ ಸಿಕ್ಕಿದೆ. ಒಂದು ಹೆಮ್ಮೆ ಲಾಂಗ್ ಜರ್ನಿ ಮುಗಿದ ನಂತರ ನಮ್ಮ ಡೆಸ್ಟಿನೇಷನ್ ಕೊನೆಗೂ ಸಿಕ್ಕಿದೆ. ನಾವು ಧನುಷ್ಕೋಟಿ ಅನ್ನುವಂಥ ಪ್ಲೇಸಲ್ಲಿದ್ದೀವಿ. ಸೀತಾ ಕುಂಡ ಇದೆಯಲ್ಲ, ಅದೇ ಪ್ಲೇಸಲ್ಲಿ ಇದೇ ದ್ವಾರ. ಒಳಗೆ ಹೋಗುವಾಗ ಗೌತಮ್ ಆಲ್ರೆಡಿ ಹೋದ್ಮೇಲೆ ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಕರ್ನಾಟಕ ಅರಣ್ಯ ಇಲಾಖೆ, ಪಾಂಡವಪುರ ವಲಯ, ಧನುಷ್ಕೋಟಿ ಶ್ರೀರಾಮ ಬಂಡೆಗೆ ಬಾಣ ಬಿಟ್ಟ ಸ್ಥಳ ಅಂದರೆ ಇದೆ ನೋಡಿ. ಈ ಥರ ಹತ್ಕೊಂಡು ಹೋಗ್ಬೇಕು ಮೇಲೆಗೆ. ಅದು ತುಂಬ ಹೈಟ್ ಏನಿಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಆ ಕಡೆ ಈ ಕಡೆ ಕಂಬ ಇದೆ, ಒಂದು ದ್ವಾರದ ರೀತಿಯಲ್ಲಿ ನೋಡಿ ಈ ಥರ ಇದೆ. ಒಳಗಡೆ ಹೋಗುವ. ವ್ಯೂ ಅಂತೂ ಇಲ್ಲಿಗೆ ಬಂದರೆ ತುಂಬಾ ಸಖತ್ತಾಗಿದೆ ನೋಡಿ. ಇಲ್ಲಿ ಕಾಣ್ತಿದೆ. ಇಲ್ಲೊಂದು ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ. ಅದು ಸುಮಾರು ಹಳೇದಾಗಿದೆ, ಹೋಗಿದೆ ಪೂರ್ತಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಮುಂದೆ, ನೋಡುವ ಹೆಂಗಿದೆ ಅಂತ.
ಈ ರೀತಿಯಾಗಿದ್ದಾರ, ಮಸ್ತಾಗಿದೆ ಮಾತ್ರ. ಒಂಥರ ಮಸ್ತಾಗಿದೆ ಮಾತ್ರ. ಅಲ್ಲಲ್ಲಿ ಕೂರಕ್ಕೆ ಸಿಮೆಂಟ್ದು ಚೇರ್ಗಳು ಟೈಪ್ ಮಾಡಿದ್ದಾರೆ. ಇಲ್ಲಿ ನೋಡಿ ಕಲ್ಲುಗಳು ಯಾವ ರೀತಿ ಇದೆ ಅಂತ. ಉದ್ದುದ್ದಕ್ಕೆ ಕಂಬಗಳ ರೀತಿ ಕಲ್ಲುಗಳಿದೆ. ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಹೀಗೆ ಹೋಗುವಂಥ ದಾರಿ. ಕೆಳಗೆ ಹೋಗುವ. ಚಪ್ಪಲಿ ಇಲ್ಲಿ ಬಿಚ್ಕೊಡುವ. ಇಡ್ಬೋದು ಹೆಲ್ಮೆಟು. ಫೈನಲ್ ಆಗಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದೆ. ನೋಡಿ, ರಾಮ ಸೀತೆಯರ ಪಾದ ನೋಡ್ಬೋದು ಇಲ್ಲಿ. ಇದೆ ನೋಡಿ ಸೀತಾಕುಂಡ. ಅಂದರೆ ರಾಮ ಲಕ್ಷ್ಮಣ ಸೀತೆ ವನವಾಸ ಸಂದರ್ಭದಲ್ಲಿ ಇಲ್ಲಿಗೆ ಬಂದಿರ್ತಾರೆ. ಆಗ ಸೀತೆಗೆ ಬಾಯಾರಿಕೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ರಾಮ ತನ್ನ ಬಾಣದಿಂದ ಬಂಡೆಗೆ ಬಿಟ್ಟು ನೀರು ಚಿಮ್ಮಿಸಿದಂತಹ ಸ್ಥಳವೇ ಇದಕ್ಕೆ ಧನುಷ್ಕೋಟಿ ಸೀತಾಕುಂಡ ಅನ್ನುವಂಥ ಹೆಸರಿದೆ. ಬರಗಾಲದ ಸಮಯದಲ್ಲಿ ಇಲ್ಲಿ ನೀರೇನು ಬತ್ತಿ ಹೋಗಲ್ಲ. ಹಾಗಿದೆ ಮಳೆಗಾಲ ತುಂಬಿದಾಗ ಅಲ್ಲೆಲ್ಲ ಬರ್ತದೆ ಅನಿಸುತ್ತೆ ನೀರು, ಹಂಗಾಗಿ ಹೋಗ್ತಾ ಇರ್ಬೋದು. ಹಾಂ, ಇಲ್ಲಿ ನೋಡಿ ರಾಮ ಲಕ್ಷ್ಮಣ ಸೀತೆ ಹನುಮಂತ ಆಂಜನೇಯ ಸ್ವಾಮಿಗಳ ಮೂರ್ತಿನ ಕೆತ್ತಿದ್ದಾರೆ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ ರಾಮನ ಪಾದ. ಮತ್ತು ಇಲ್ಲಿ ನೋಡಿ ದೊಡ್ಡ ಪಾದ ಇದೆ, ಸಣ್ಣ ಪಾದ ಇದೆ, ಸೀತೆ ಅನ್ಸಿರ್ಬೋದು.
ಮತ್ತೆ ಇಲ್ಲಿ ಒಂದು ಗುಡಿ ಕೂಡ ಇದೆ. ಇಲ್ಲಿ ಕೂಡ ರಾಮ, ಲಕ್ಷ್ಮಣ, ಸೀತೆ ಮತ್ತೆ ಆಂಜನೇಯ ಸ್ವಾಮಿ ಅವ್ರದ್ದು ಮೂರ್ತಿನೂ ಕೂಡ ಇದೆ ಇಲ್ಲಿ. ಮತ್ತೆ ನೋಡಿ, ಭಾರತದ ನಕ್ಷೆ ಇದೆ. ಅಂದರೆ ರಾಮ ಲಕ್ಷ್ಮಣ, ಸೀತೆ ಬಂದಿರುವ ಪ್ಲೇಸ್ಗಳಿದು. ಇಲ್ಲಿ ಮಾರ್ಕ್ ಮಾಡಿದಾರಲ್ಲ, ಮಾರ್ಕ್ಗಳು ಕಾಣ್ತಾ ಇದೆಯಲ್ಲ, ಅದೆಲ್ಲ ಸುಮಾರು ಪ್ಲೇಸ್ಗಳನ್ನ ಬರ್ದಿದ್ದಾರೆ. ಪೂರ್ತಿ ಅಳಿಸಿ ಹೋಗಿದೆ. ಬಳೆಗಳನ್ನ ಕಟ್ಟಿದಾರಲ್ಲ, ತುಂಬ ಆಗಿರ್ಬೋದು. ಈ ಥರ ಇದೆ ನೋಡಿ. ಇಲ್ಲಿ ನೋಡಿ, ಫೋಟೋಗ್ರಫಿಗೆ ಒಂದು ಮಸ್ತ್ ಬಂಡೆ ಇದೆ. ಈ ಥರ ಇದೆ ನೋಡಿ. ಅದರ ತುದೀಲಿ ಕೂತ್ಕೊಂಡ್ರೆ ಎಡ್ಜಲ್ಲಿ ಕಲ್ಲು ಇರ್ತಲ್ಲ, ಅದ್ರ ಮೇಲೆ ಕೂತ ಥರ ಕಾಣ್ತದೆ. ಹಿಂಗಿದೆ ನೋಡಿ. ಓಕೆ, ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ. ಇಲ್ಲಿಗೆ ಬಂದರೆ ಕಬ್ಬು ಜ್ಯೂಸ್ ಎಲ್ಲ ನೋಡಿ ಕುಡಿದು ಬಿಟ್ಟು ದಣಿ ಒರೆಸ್ಕೊಂಡು ಹೋಗ್ಬೋದು. ನಾನು ಮತ್ತೆ ಗೌತಮ್ ಇಬ್ಬರು ಜ್ಯೂಸ್ ಕುಡ್ದು ಹೋಗುವಲ್ಲ, ಒಂದು ಬಾಯಿ ಹರ್ಸ್ಕೊಂಡು.
Yeah.